ಗಿರ್ಜಿ, ಏ ಗಿರ್ಜಿ, ಜಲ್ದಿ ಬಾರ್ಲೆ, ಟೈಮ್ ಆಕೇತಿ. ಚಾ ಕುಡ್ದು ಹೋಗೋಣಂತೇಳಿ ಇನ್ನೂ ಒಳಗೇನ್ ಮಾಡತ್ತಾಳ ನೋಡಿ ಇವಳು. ಆಗೋ ಈಗೋ ಅನ್ನೋಷ್ಟೊತ್ತಿಗೆ ಬೆಳಕು ಆಗೇ ಬಿಡ್ತೈತಿ. ಹೋಗೋದ್ ಯಾವಾಗ, ಬರೋದ್ ಯಾವಾಗ ನೀನು? ಬಾ ಬಾ ಸಾಕ್.
ಹ್ಞೂ ಹ್ಞೂ ಬಂದೆ ತಡಿ. ಯಾವಾಗ ನೋಡಿದ್ರು ಅವಸರನೇ ಇದ್ರದ್ದು. ತಲೆ ಕಟ್ಕೊಳ್ಳೋದು ಇಲ್ಲೇ ಎಲ್ಲೋ ಇಟ್ಟಿದ್ನಿ, ಎಲ್ಲೈತೆ? ಇಲ್ಲೇ ಐತೆ ನೋಡು. ಹ್ಞೂ ನಡಿ. ಮನುಷ್ಯ ಅದನ್ನು ಸ್ವಲ್ಪ ಸಮಾಧಾನದಿಂದ ಇರ್ಬೇಕು. ಯಾವಾಗ ನೋಡಿದ್ರು ಅವಸರ ಅವಸರ. ಬಾ ಅಂದ್ರೆ ಹಂಗ ಬಂದ್ಬಿಡೋದಕ್ಕೈತೇನು? ಗಂಗಾಗ ಹೇಳ್ ಬರೋದು ಬೇಡ, ಹಿಂಗೆ ಹಿಂಗೆ ಹೋಗತ್ತೀವಿ ಬಾಗ್ಲಕ್ಕೊಂತ ಹೇಳ್ ಬಂದಪ್ಪ. ನಡಿ.
ಹ್ಞೂ ಹ್ಞೂ ಆಯ್ತು ಬಾ ಹೋಗೋಣಂತ. ಕೈಯಾಗ ಅದೇನ್ ತಗೊಂಡಿ ಈಗ?
ಇದ ತಲೆ ಕಟ್ಕೊಳ್ಳೋದನ್ನ ತಗೊಂಡಿನಪ್ಪ, ಥಂಡಿ ಗಾಳಿ ಬಿಟ್ಟೈತೆ, ನೆಗಡಿ ಆಗ್ಬಿಡ್ತೈತೆ ಜಲ್ದಿ ನನ್ಗೆ. ನಡಿ ಹೋಗೋಣ.
ಗಿರ್ಜಿ, ಒಂದ್ ಕೆಲಸ ಮಾಡ್ಬಿಡು, ಅದ್ರ ಜೊತೆಗೆ ಒಂದ್ ಬೆಡ್ಶೀಟ್, ಸ್ವೆಟರ್ ಎಲ್ಲ ಏನೇನೈತೆ ಎಲ್ಲ ತಗೊಂಡ್ಬಿಡು. ಅಲ್ಲಿ ಹೋಗಿ ಮಕ್ಕೊಂಡ್ಬಿಡುವಂತೆ ನಿನ್ನ ಓದಂದು.
ಅಯ್ಯ, ಅಂಥದ್ದೇನೈತೆ ಈಗ?
ತಲೆ ಕಟ್ಕೊಳ್ಳೋದೆಲ್ಲ ಯಾಕೆ ತಗೊಳತಿಲ್ಲ? ವಾಕಿಂಗ್ ಹೋಗೋದಂದ್ರ ಏನಂತ ತಿಳ್ಕೊಂಡಿ ನೀನು? ಬೆಚ್ಚಗ್ ಹೋಗಿ ಬೆಚ್ಚಗ್ ಬರೋದೆಲ್ಲ, ಥಂಡಿ ಗಿಂಡಿ ಏನ್ ಅನ್ನಂಗಿಲ್ಲ, ಸುಮ್ನೆ ನಡೀತಾ ಇರ್ಬೇಕು, ಓಡ್ತಾ ಇರ್ಬೇಕು. ಅವಾಗ ಮೈ ಕೈ ಸಡಿಲ ಆಗ್ತಾವ್.
ಹೌದೇನು ಗೊತ್ತೇ ಇರ್ಲಿಲ್ಲ ನನ್ಗೆ. ಇಟ್ಟು ಬರ್ತೀನಿ ನಿಂದರಪ್ಪ, ಮತ್ತೆ ಇದನ್ನೇ ಒಳಗೆ ಎಲ್ಲಿ ಇಟ್ಟು ಬರ್ಲಿ? ಈಗ ಬಾಗ್ಲು ಹಾಕಿನಿ, ಇಲ್ಲ ಹಗ್ಗದ ಮೇಲೆ ಇಡ್ತೀನಿ ನಿಂದ್ರ.
ಹ್ಞೂ ಹ್ಞೂ ಆಯ್ತು, ಜಲ್ದಿ ಇಟ್ ಬಾ ಹೋಗ್.
ಕಸವನ್ನು ಗುಡಿಸಿದ್ರೆ ಆಗೋದು ಏನು ಹಂಗ ಅವಸರ ಮಾಡತ್ತೆ ಅಂದ್ರೆ ಈಗ ಬೇಡ, ಬಂದು ಗುಡಿಸ್ತೀನಂತೆ, ಟೈಮ್ ಆಕೈತೆ ನಡಿ.
ಹ್ಞೂ ಅದೊಂದು ಬಾಕಿ ಐತ್ ನೋಡು, ಟೈಮ್ ಆಗೋದೈತಿ ಇನ್ನು ನಿನ್ಗ. ಟೈಮ್ ಆಗ ಹೋಗ್ಬಿಟ್ಟೈತೆ. ಬೆಳಕ್ ನೋಡು ಎಷ್ಟಾಗೈತೆ. ಬಾಯಿಗ ಎಲ್ಲ ಮಾಡ್ಕೊಂತ ಕುತ್ಕೊಂಡ್ರ ಆ, ಜನ ಓಡಾಡ್ತಾರ ನೋಡು. ಆಮೇಲೆ ನೀನು ವಾಕಿಂಗು ಮಾಡಲ್ಲ ಏನಿಲ್ಲ.
ಅಯ್ಯಯ್ಯಯ್ಯ, ನಾನು ಕಸ ಗುಡಿಸ್ತೀನಿ ಅಂದಿಲ್ಲಪ್ಪ, ಬಂದು ಗುಡಿಸ್ತೀನಿ ಅಂದಿದ್ದು. ನಡಿ.
ಇವಳ ಕಡೆಯಿಂದ ವಾದ ಮಾಡಿ ಗೆಲ್ಲೋದು ಈ ಜನ್ಮದಲ್ಲಂತೂ ಸಾಧ್ಯ ಇಲ್ಲ. ನೋಡೋಣ ಮುಂದಿನ ಜನ್ಮದಲ್ಲಿ.
ಏನ ಮುಂದಿನ ಜನ್ಮ? <laughs> ಅಷ್ಟು ಬೇಗ ನನ್ನ ಕಾಟ ತಪ್ತೈತಂತ ಅನ್ಕೋಬೇಡ, ಸಾಧ್ಯನೇ ಇಲ್ಲ ನಡಿ. ಯಾಕಂತಂದ್ರ ಒಂದ್ ಜನ್ಮದಲ್ಲಿ ಮದುವೆ ಆದ್ರೆ ಏಳೇ ಜನ್ಮಕ್ಕೂ ನಾವ ಗಂಡ ಹೆಂಡತಿ ಆಗ್ತೀವಿ. ಆ ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನ್ಮದಲ್ಲೂ ತೀರದ ಸಂಬಂಧ. ಮನೆಯಿಂದ ಇಲ್ಲಿ ಮಠ ನಡ್ಕೊಂಡು ಬರೋಷ್ಟೊತ್ತಿಗೆ ಸಾಕಾಗ್ಬಿಡ್ತು ನನಗೆ.
ಅದಕ್ಕ ಹೇಳೋದ್ ನಿನ್ಗ, ದಿನಾಲು ನಡಿಲೆ ನಡಿಲೆ ಅಂತಂದ್ರ ಒಂದ ಜಾಗಕ್ಕ ಕೋಳಿ ಕಾವಿ ಕುತ್ಕೋತೈತಲ್ಲ ಹಂಗ್ ಕುತ್ಕೊಂಡಿರ್ತಿ. ಹಿಂಗ್ ನಡಿದ್ರ ಒಂದ್ ಸ್ವಲ್ಪ ಕೈ ಕಾಲ್ ಲೂಸ್ ಆಗ್ತಾವ್. ಇಲ್ಲ ನಿಂದರ್, ಆ ಕಡೆಗೆಲ್ಲ ಹೋಗತ್ತೆ, ಆ ಕಡೆ ಹೊಲ ಇದಾವ್.
ಏನ್ ಚಳಿ ಆಗತೈತಪ್ಪ ಇದು. ಈ ಚಳಿಗೆ ಎದ್ದು ಹೊರಗೆ ಬರೋದಾಗಲ್ಲ ಅಂತದ್ರಲ್ಲಿ ಸುತ್ತಲೂ ಗಿಡ ಮರನೇ ಇದಾವ, ಒಂದು ಮನೆ ಇಲ್ಲ, ಯಾತರದ್ದು ಇಲ್ಲ, ಗಾಳಿ ಭರ್ ಭರ್ ಅಂತ ಬಿಸಾತೈತೆ. ತಲೆ ಕಟ್ಕೊಳ್ಳೋ ತಗೊಂಡಿದ್ನಿ ನಾನು, ಅದನ್ನೂ ಬೇಡ ಅಂದೆ. ನೋಡೀಗ ಎಷ್ಟು ಚಳಿ ಆಗತೈತೆ. ಏ
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ, ಗೆಳತಿಯೇ ಬಾರೆ ನೀ ಸನಿಹ, ಓಹೋ ಓಹೋ, ಒಲವಿನ ಕತೆಯ ಹೇಳುವೆನು, ವಿರಹದ ವ್ಯಥೆಯ ನೀಗುವೆನು, ಚಳಿ ಚಳಿ. ಅಯ್ಯೋ ಗಿರ್ಜಿ, ಏನ್ ಮಾಡತ್ತಿಲ್ಲ? ಇಳಿಸ್ಲೆ ಕೆಳಗ್ ನನ್ಗ. ಬ್ಯಾಡ್ಲೆ ಗಿರ್ಜಿ, ಗಿರ್ಜಿ. ಅಯ್ಯೋ ಯಪ್ಪ, ನನ್ ಸೊಂಟ ಹೋಯ್ತ್ಲೇ. ಏನೋ ಚಳಿ ಅನ್ಲು ಅಂತ ಅಂಬರೀಷ್ ಅಣ್ಣನ ಹಾಡ್ ನೆನ್ಪಿಗ್ ಬಂತ, ಅದಕ್ಕ ಹಾಡಿದ್ನಿ, ಅದಕ್ಕ ಹಿಂಗೆ ಎತ್ತಿ ಬಿಸಾಕೋದ. ಅಯ್ಯಯ್ಯ.
ನನಗ ಚಳಿ ಆಗತೈತಂತ ನಾನ್ ಸಾಯತೀನಿ, ತಲೆ ಕಟ್ಕೊಳ್ಳೋದು ತಗೊಳಕ್ ಬಿಟ್ಟಿಲ್ಲ. ಇಲ್ಲಿ ಬಂದು ಚಳಿ ಚಳಿ ತಾಳೆನು ಈ ಚಳಿಯ ಆಹಾ ಓಹೋ ಅಂತೆ. ಈಗ ಹಾಡ ನೋಡೋಣ, ನಾನು ನೋಡ್ತೀನಿ ಹೆಂಗಾಡ್ತೆ ಅಂತ.
ಎಬ್ಬಸ್ ಬಾರ್ಲೆ ಗಿರ್ಜಿ, ನಿಂತ್ಕೊಂಡ್ ತಮಾಷೆ ನೋಡತಿ ಅಲ್ಲ. ಗಂಡ ಅನ್ನೋ ಚೂರು ಕೊರನೆ ಇಲ್ಲ ಏನ್ಲೆ ನಿನ್ಗ? ಇನ್ನೊಂದ್ಸತಿ ಹಾಡಲ್ಲ ಬಾರ್ಲೆ, ಎಬ್ಬಸ್ ಬಾರ್ಲೆ, ಯಾರಾದ್ರೂ ನೋಡಿದ್ರ ನನ್ ಮರ್ಯಾದೆ ಹೋಕ್ಕೇತಿ.
ಆಹಾಹಾಹಾ, ಈಗ ದೊಡ್ಡದಾಗಿ ಮರ್ಯಾದೆ ಅಂಜಿಕೆ ಎಲ್ಲ ಅಡ್ಡ ಬರತಾವ. ಅಷ್ಟು ಮರ್ಯಾದೆ ಇರೋನು ರೋಡ್ ಮಧ್ಯೆ ನಿಂತು ಹಾಡ್ ಹಾಡಿ ಚಕ್ಕಂದ ಆಡ್ಬೇಕಾದ್ರೆ ಅವಾಗೆಲ್ಲ ಹೋಗುತ್ತೆ ನಿನ್ ಮರ್ಯಾದೆ. ಆಕಾಶ ಮೇಲಿಂದ ಉದುರ್ತೇನಿ ಈಗ, ಬೇಕಿದ್ರೆ ಎದ್ ಬಾ, ನಾನಂತೂ ಎಬ್ಸಲ್ಲ. ಏನ್ ಮಾಡ್ಕೋತಿ ಮಾಡ್ಕೋ, ನಾನಿಲ್ಲಿ ನಿನ್ ಜೋಡಿ ಚಕ್ಕಂದ ಆಡಕ್ ಬಂದಿಲ್ಲ, ಎಕ್ಸರ್ಸೈಸ್ ಮಾಡಕ್ ಬಂದೀನಿ. ನಾನು ನನ್ನ ಕೆಲಸ ಮಾಡ್ತೀನಿ, ನೀನ್ ಎದ್ದು ಬರೋಂಗಿದ್ರೆ ಬಾ, ಇಲ್ಲಾಂದ್ರೆ ಅಲ್ಲೇ ಮಲ್ಕೋ.
ಅಯ್ಯಪ್ಪ, ಎಬ್ಬಸ್ ಬಾ ಅಂತಂದ್ರು ಎಬ್ಸಾತಿಲ್ಲ ಇವಳು. ಯಾವ ಜನ್ಮದ ಶತ್ರು ಆಗಿದ್ಲೋ ಏನೋ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆ ಹೇಗೋ ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಆ, ಅಯ್ಯಪ್ಪ ಅಯ್ಯಪ್ಪ. ಗಿರ್ಜಿ, ಮಾತಾಡ್ಸೋದ್ ಬ್ಯಾಡ ನಿಂದ್ರ. ದಾರಿಲಿ ಹೋಗೋ ಮಾರಿನ ಮನ್ಯಾಗ ಕರ್ಕೊಂಡ್ರಂತ ಯಾಕ್ ಬೇಕು? ಇಲ್ಲ ಕುಂದರ್ತೀನಿ, ಆಕಿ ಎಕ್ಸಸೈಸ್ ಮಾಡ್ಲಿ.
ಹ್ಮ್ ಏನ್ ಹೇಳು?
ಆ ಏನಿಲ್ಲಲೇ, ನಾನು ಇಲ್ಲಿ ಕುಂದಿರ್ತೀನಂತ, ನೀನ್ ಎಕ್ಸಸೈಸ್ ಮಾಡ್, ಆಮೇಲೆ ಮನೆಗೆ ಹೋಗೋಣಂತ, ನೀನ್ ಮಾಡ್.
ಅಲ್ಲೇ ಕುಂದಿರ್ತಿ, ನನ್ನ ಜೊತೆಗೆ ಬಂದಿಲ್ಲಿ ಎಕ್ಸರ್ಸೈಸ್ ಮಾಡ್ಬಾ, ಕೈ ಕಾಲು ಸಡಿಲಾದ್ರೂ ಆಗ್ತಾವ.
<laughs> ಕೈ ಕಾಲು ಸಡಿಲ ಆಗ್ತಾವಂತೆ. ಈಗಾಗ್ಲೇ ಕೈ ಕಾಲು ಮುರಿದು ಹೋಗುವಂಗ ಮ್ಯಾಲಿಂದ ಎತ್ತು ಬಿಸಾಕಿದ್ದು ಆಗೈತೆ, ಈಗ ಕೈ ಕಾಲು ಸಡಿಲ ಮಾಡ್ತಾಳಂತ. ಯಾಕ್ ಬೇಕು? ಬೇಡ ಯಪ್ಪು, ಇಲ್ಲ ಕುಂದಿರ್ತೀನಿ, ಅವಳಷ್ಟ ಮಾಡ್ಲಿ. ಗಿರಿಜಿ, ನಾನು ಎಕ್ಸಸೈಸ್ ಮಾಡಲ್ಲ, ನೀನ್ ಮಾಡ್. ನೀನ್ ಹೆಂಗ್ ಮಾಡ್ತೀನಿ ನೋಡ್ಕೊಂತ ನಾನು ಕುಂದಿರ್ತೀನಿ ಇಲ್ಲಿ.
ಹ್ಮ್ ಸರಿ ಆತ್ ತಗೋ, ದೂರ ಸರ್ದ್ ಕುಂದ್ರ. ಯಾ ಹೂ.
ಗಿರಿಜಿ, ಯಾಕ್ಲೆ ಹಂಗ್ ಜಿಗ್ಯಾತಿ? ಜಿಗದ್ ಬಂದ್ ಹೊಡಿಯೋ ಪ್ಲಾನ್ ಏನಾರು ಮಾಡಿ ಏನ್ ಮತ್ತ? ಮಾಡಿದ್ರ ಈಗ್ಲೇ ಹೇಳ್ಬೇಡ. ಅಲ್ಲಿ ದೂರ ಮರ ಕಾಣತೈತಲ್ಲ, ಅಲ್ಲಿ ಹೋಗಿ ಮರದ ಕೆಳಗ್ ಸಂಪನಂಗ್ ಕುಂದಿರ್ತೀನಂತ.
ಅಯ್ಯಯ್ಯ ಇಲ್ಲಪ್ಪ, ಶಾಂತಂ ಪಾಪಂ, ನಾನ್ಯಾಕೆ ನಿಂಗ್ ಜಿಗ್ದೋಡಿಲಿ? ಹಿಂಗ್ ಜಿಗದ್ರ ಉದ್ದ ಆಗ್ತಾರಂತ ಅದಕ್ಕ ಜಿಗಾತೀನಿ. ಇರು, ನಾನೇ ಈ ಕಡೆ ಸರದ್ ನಿಂದಿರ್ತೀನಿ. ನೀನ್ಯಾಕೆ ಅಲ್ಲೆಲ್ಲೋ ಯಾರ್ದೋ ಹೊಲ್ದಾಗ ಹೋಗಿ ಮರದ ಕೆಳಗೆ ಕುಂದಿರ್ತಿ? ಇಲ್ಲ ಕುಂದರ್, ನಾನೇ ಸರಿತೀನಿ.
ಯಾ ಹೂ.
<laughs> ಮೊದ್ಲ ಗಿಡ್ಡ ಮೂಳಿ ಉದ್ದ ಆಗ್ತಾಳಂತ. ಯಾರು ಹೇಳಿದಾರೋ ಈಕಿಗೆ ಹಿಂಗ್ ಜಿಗಿದ್ರ ಉದ್ದ ಆಗ್ತಾರಂತ. ಏನಾದ್ರ ಮಾಡ್ಕೊಳ್ಳಿ, ನನ್ನ ಹುಷಾರಲ್ಲಿ ನಾನು ಇರ್ತೀನಿ. ಮತ್ತ ಯಾ ಹೂ ಅನ್ಕೊಂಡ್ ನೆಗದ್ ಬಂದ್ ಹೊಡೆದ್ರು ಹೊಡಿತಾಳಿಕೆ, ಹೇಳಕ್ಕಾಗಲ್ಲ. ಈ ಕಡೆ ಸರ್ದ್ ಕುಂದಿರ್ತೀನಿ ಅಂದ್ರ.
ಯಾ ಹೂ.
ಗಿರ್ಜಿ,
ಹ್ಞೂ ಏನು ಹೇಳಿ ಕೇಳಾತೀನಿ.
ಬರೇ ಅವಾಗಿಂದ ಜಿಗಿಯೋದ ಮಾಡತ್ತೆ ಅಲ್ಲ, ಓಡೊಂದ್ ಸ್ವಲ್ಪ ಬೇಗ ತೆಳ್ಳಗಾಗ್ತಿ. ಇಲ್ಲಿಂದ ಅಲ್ಲಿ ಮಟ ಓಡ್ಕೊಂಡೋಗಿ ಮತ್ತೆ ಬಾ ಹೋಗ್, ಹೇಗ್ ಓಡ್ತಿ ನೋಡೋಣ.
ಹ್ಞೂ ಯಾಕ ನಂಗೆ ಓಡಾಕ್ ಬರಂಗಿಲ್ಲ ಅಂತೆ ನಿನ್ನ ಮಾತಿನ ಅರ್ಥ? ಶಾಲೆಗೆ ಹೋಗ್ಬೇಕಾದ್ರೆ ರನ್ನಿಂಗಲ್ಲಿ ಫಸ್ಟ್ ಇದ್ದೆ ನನ್ಗೆ ಗೊತ್ತೇನು. ಎಲ್ಲರೂ ನಾನು ಓಡ್ಬೇಕಾದ್ರೆ ಗಿರ್ಜಿ ಗಿರ್ಜಿ ಅಂತ ಕೂಗೋರು. ಇರು ಓಡ್ ತೋರಿಸ್ತೀನಂತ. ದೊಡ್ಡದಾಗ ಓಡ್ತೀನಂತ ಹೇಳ್ಬಿಟ್ಟಿನಿ, ಓಡ್ಲೇಬೇಕು. ಈ ಕಡೆಗೆ ನೋಡತೈತಿ. ಅಯ್ಯಪ್ಪ, ಅವಾಗ ಓಡ್ದಂಗ ಇವಾಗ ಓಡಕ್ಕಾಗಲ್ಲ.
ಹಾ ಓಡು ಓಡು, ಗಿರ್ಜಿ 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 ಗಿರ್ಜಿ, ಓಡು ಜಲ್ದಿ ಓಡು, ಗಿರ್ಜಿ ಗಿರ್ಜಿ ಗಿರ್ಜಿ
ಅಯ್ಯಪ್ಪ, ಅಲ್ಲಿಂದ ಇಲ್ಲಿ ಮಠ ಬರೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ನನಗೆ. ಇದು ಬೇರೆ ಅದರಲ್ಲಿ ಗಿರ್ಜಿ ಗಿರ್ಜಿ ಅಂತ ಕೂಗಾತೈತೆ. ನಾನೇ ಹೇಳಿದ್ನಿ ಅದಕ್ಕೆ ಕೂಗಾತೈತಿ ಇದು. ಈಗ ನಿಂತ್ಕೊಂಡ್ರೆ ನಂಗೆ ಅವಮಾನ ಆಗ್ತೈತಿ. ಇನ್ನೊಂದು ಎರಡು ರೌಂಡ್ ಹಾಕ್ತೀನಿ, ಹಾಕಿ ಇನ್ನೊಂದು ಸ್ವಲ್ಪ ಎಕ್ಸಸೈಸ್ ಮಾಡಿ ನಡಿ ಮನೆಗೆ ಹೋಗೋಣ ಅಂತ ಹೇಳ್ತೀನಿ.
ಗಿರ್ಜಿ ಗಿರ್ಜಿ ಗಿರ್ಜಿ, ಓಡು ಓಡು, ಓಡಲೇ, ಹ್ಮ್ ಹ್ಮ್ ಓಡಲೇ.
ಅಯ್ಯಪ್ಪ, ಇಲ್ಲಿಂದ ಅಲ್ಲಿ ಮಠ ಓಡ್ಕೊಂಡು ಬಂದೆ ನೋಡಪ್ಪ. ಸಾಕಪ್ಪ, ನಡಿ ಹೋಗೋಣ. ಅಯ್ಯಪ್ಪ ಕಾಲು.
ಗಿರ್ಜಿ ಇಷ್ಟಕ್ಕ ಸಾಕಾದ್ರ ಅವಾಗ ಹೆಂಗ್ ಓಡ್ತಿದ್ದೆ ನೀನು? ಓಡು ಗಿರ್ಜಿ ಗಿರ್ಜಿ.
ನಾನು ಯಾವಾಗ ಹೇಳಿದ್ನಿ ಸಾಕಾಗೈತಂತ? ವಯಸ್ಸಾಗೈತೆ, ಜೀವ ದಂದ್ ಬರ್ತೈತೆ. ಅವಾಗ ಓಡ್ದಂಗ ಇವಾಗ ಓಡಂದ್ರೆ ಹೆಂಗಾಗ್ತೈತಪ್ಪ? ಸಾಕು ನಡಿ, ಇವತ್ತಿಗೆ ಎಷ್ಟು ಮನೆಗೆ ಹೋಗೋಣ. ಎಲ್ಲಾನು ಒಂದೇ ದಿನಕ್ಕೆ ಮಾಡಬಾರ್ದು, ದಿನ ಒಂದ್ ಸ್ವಲ್ಪ ಮಾಡ್ಬೇಕು. ಅವಾಗ ಮೈ ಕೈ ಏನು ನೋವಾಗಲ್ಲ. ಒಂದೇ ದಿನಕ್ಕೆ ಮಾಡಿದ್ರೆ ಇವತ್ತು ಮಲ್ಕೊಂಡ ಬಿಡ್ತೀನಿ ನಾನು. ಇನ್ನೇನು ಬೆಳಕಾಯ್ತು, ಹೊಲದ ಕಡೆ ಜನ ಹೋಗ್ತಾ ಇರ್ತಾರೆ. ಬಾ ಜಲ್ದಿ ಹೋಗೋಣ ನಡಿ.
ಹ್ಮ್ ಸಾಕ್ ನಡಿ, ಹಂಗಾದ್ರ ಹೋಗೋಣ. ನಡಿಲೇ, ಯಾಕೆ ನಿಂತ್ಕೊಂಡಿ ಮತ್ತ?
ಏನಿಲ್ಲ, ನೀನು ಮುಂದಕ್ಕೆ ಹೋಗಿ ಬರ್ತೀನಿ ನಾನು.
ಹ್ಞೂ ಆಯ್ತು ಬಾ.
ಎಲ್ಲರಿಗೂ ನಮಸ್ಕಾರ ರೀ, ಶುಭೋದಯ. ಎಲ್ಲರದು ಚಾದು ಆಯ್ತೇನ್ರಿ? ನಮ್ಮದು ಚಹಾ ಆಯ್ತ್ರಿ. ಚಹಾ ಕುಡ್ಕೊಂಡನ ವಾಕಿಂಗ್ ಬಂದಿದ್ವಿ ನಾವು. ಈಗ ಮನೆ ಕಡೆಗೆ ಹೋಗತ್ತೀವಿ. ಇದೇನಪ್ಪ ಗಿರ್ಜಕ್ಕ ಗಂಡಂಗೆ ಹೋಗಕ್ಕೆ ಕೇಳಿ ಒಬ್ರ ಯಾಕೆ ನಿಂತ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡತ್ತೀರಿ. ಏನಿಲ್ಲ, ನಿಮ್ಮ ಹತ್ರ ಮಾತಾಡ್ಬೇಕಿತ್ರಿ, ಅದಕ್ಕೆ ನಮ್ಮ ಮನೆಯವರಿಗೆ ಮುಂದೆ ಹೋಗಕ್ಕೆ ಕೇಳಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ರೀ. ಸ್ವಲ್ಪ ಕಾಮಿಡಿನೂ ಇರಲಿ ಅಂತ ಹಿಂಗೆ ವಿಡಿಯೋ ಮಾಡಿದ್ದೀನಿ ರೀ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತಂತ ಅನ್ಕೊಂಡಿದ್ದೀನಿ ರೀ. ಮತ್ತು ಯಾರು ಗಂಡನ ಎತ್ತು ಬಿಸಾಕಬೇಡ್ರಿ. ನಮ್ಮ ವಿಡಿಯೋ ಕೇವಲ ಮನರಂಜನೆಗೋಸ್ಕರ ಅಷ್ಟೇ ರೀ. ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ಮಂದಿ ಒಳ್ಳೆ ಒಳ್ಳೆ ಕಾಮೆಂಟ್ಗಳನ್ನ ಹಾಕಿದ್ರಿ. ಆ ಕಾಮೆಂಟ್ಗಳನ್ನ ಓದಿ ನಿಜವಾಗಿಯೂ ನನ್ನ ಕಣ್ಣಲ್ಲಿ ನೀರು ಬಂತ್ರಿ, ಅಷ್ಟು ಖುಷಿ ಆಯಿತು. ನಿಮ್ಮ ಪ್ರೀತಿಗೆ ಸಪೋರ್ಟ್ಗೆ ನಾನು ಯಾವಾಗಲೂ ಚಿರಋಣಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ರೀ. ಎಲ್ಲರಿಗೂ ಆ ಭಗವಂತ ಆರೋಗ್ಯವಾಗಿಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ರೀ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ಗಿರ್ಜಿ.
ಹ್ಞೂ ಹ್ಞೂ ಬಂದೆ ನಡಿ.